ನೀವೇ ಹೇಳ್ರಿ, ಈಗೆಲ್ಲ ಅನ್ಯಾಯ ಆಗ್ತಿದೆ, ರಾಜ್ಯ ಆಗಬೇಕು ಅಂತೇಳಿ. ನಮಗೆ ದಕ್ಷಿಣ Karnataka ದಲ್ಲಿ ಮತ್ತು ಕಲ್ಯಾಣ Karnataka ಕ್ಕೆ ಯಾವ ಥರ ಅಭಿವೃದ್ಧಿಗೆ ನೀವು ಒತ್ತನ್ನು ಕೊಟ್ಟಿದ್ದೀರಿ, ಅದೇ ಥರ ಕಿತ್ತೂರು Karnataka ಕ್ಕೆ ನಮಗೂ ಒತ್ತು ಕೊಡಿರಿ. ಅದು ಶಿಕ್ಷಣಕ್ಕಿರಲಿ, ನೀರಾವರಿ ಯೋಜನೆಗಳಿರಲಿ, ಕುಡಿ ನೀರಿನ ವ್ಯವಸ್ಥೆ ಇರಲಿ, ಆರೋಗ್ಯ ಸಂದರ್ಭ ತಾಲೂಕುಗಳಾಗಿ ನನ್ನಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ 5 ಹೊಸ ತಾಲೂಕುಗಳಾಗಿದ್ದಾವೆ. 5 ಹೊಸ ತಾಲೂಕುಗಳಲ್ಲಿ ಇನ್ನೂವರೆಗೆ ಇನ್ಫ್ರಾಸ್ಟ್ರಕ್ಚರ್ ಇಲ್ಲ. ಮೂಲಭೂತ ತಾಲೂಕಾ ಘೋಷಣೆ ಆದ ನಂತರ ಅಲ್ಲೆಲ್ಲ ವ್ಯವಸ್ಥೆ ಮಾಡಬೇಕಲ್ಲ. ತಹಸೀಲ್ದಾರ್ ಕಚೇರಿ ಆಗಬೇಕು, ಜಿಲ್ಲಾ ಪಂಚಾಯತಿ ಕಚೇರಿ ಆಗಬೇಕು, PWD ಕಚೇರಿ ಬರಬೇಕು, ಹೆಲ್ತ್ದು ಬರಬೇಕು, ಫಾರೆಸ್ಟ, ಅಗ್ರಿಕಲ್ಚರ, ಹಾರ್ಟಿಕಲ್ಚರ, ಸಾಕಷ್ಟು ಕಚೇರಿಗಳು ತಾಲೂಕದಲ್ಲಿ ಬರಬೇಕು. CDPO office, BO office, police ಸ್ಟೇಷನ್ದಲ್ಲಿ CPI ಬರಬೇಕು, ಅಗ್ನಿಶಾಮಕ ದಳದವರು ಅಲ್ಲಿ ಅಗ್ನಿಶಾಮಕ ದಳ ಆಗಬೇಕು. ನಮ್ಮಲ್ಲಿ ಕಬ್ಬು ಬೆಳೆಯೋರೆಲ್ಲ ನಾವು ಕಬ್ಬು ಬೆಳೆಯೋರು. ಯಾವಾಗ ದಿನ ಒಂದು ಊರಲ್ಲಿ ಒಂದು ಪಡಕ ಬೆಂಕಿ ಹತ್ತೈತಿ. ಅಲ್ಲಿ ಅಗ್ನಿಶಾಮಕ ದಳದ್ದು ಭಾಳ ಅವಶ್ಯಕ. ಅಗ್ನಿಶಾಮಕ ದಳದ ಬಿಲ್ಡಿಂಗನ್ನು ಆಗಿದೆ ಈಗ ನಮ್ಮಲ್ಲಿ. ಇನ್ನೂ ನಮಗಲ್ಲಿ ವಾಹನಗಳನ್ನು ಮತ್ತು ಸಿಬ್ಬಂದಿಗಳನ್ನು ಕೊಟ್ಟಿಲ್ಲ.
ಈಗ ಸರ್ಕಾರ ಅಧಿವೇಶನಕ್ಕೆ ಮಾತ್ರ ಸೀಮಿತ ಆಗೈತೆ ಅಂತ ಹೆಂಗೆ?
ಹಾಗೇನಿಲ್ಲ, ಜೊತೆ ಜೊತೆಗೆ ಪ್ರಗತಿನೂ ಮಾಡ್ತಾಯಿದ್ದೀವಿ. ನಾ ಹೇಳಿದ್ನಲ್ಲ, ಈಗ ಗ್ಯಾರಂಟಿ ಯೋಜನೆಗಳ ಮುಟ್ತಾ ಇದ್ದಾವೆ ಜನರಿಗೆ. ಜೊತೆ ಜೊತೆಗೆ ಹೆಚ್ಚಿನ ಅಭಿವೃದ್ಧಿಗಳು, ರಸ್ತೆ ಆಗಲಿ, ಕುಡಿ ನೀರಾಗಲಿ, ಶಿಕ್ಷಣ ಆಗಲಿ, ಹೈಸ್ಕೂಲ್ಗಳಾಗಲಿ, ಕಾಲೇಜ್ಗಳಾಗಲಿ, ಇವು ಬರಬೇಕು. ನಮಗೂ ಕಲ್ಯಾಣ Karnataka ದ ಜೊತೆಗೆ 5,000 ಕೋಟಿಗಳನ್ನು ಕೊಡಿರಿ, ಇಲ್ಲದೇ ಇದ್ದರೆ ನಮಗೆ ಪ್ರತ್ಯೇಕ ರಾಜ್ಯ ಮಾಡಿಕೊಡ್ರಿ ಅಂತೇಳಿ ನಾನು ನಿನ್ನೆ ಅಸೆಂಬ್ಲಿಯಲ್ಲಿ ಮಾತಾಡಿದ್ದೀನಿ. ಅದೇನು ಸರ್ಕಾರದ ವಿರುದ್ಧ ಅಲ್ಲ, ನನ್ನ ಅನಿಸಿಕೆ ಮಾತಾಡಿ. ನಾನು ಇನ್ನೇನು ನಮ್ಮ ಸಮಸ್ಯೆಗಳನ್ನ ಹೇಳಿದ್ರೆ ಸರ್ಕಾರ ವಿರುದ್ಧ. ನಾನು ರೂಲಿಂಗ್ ಪಾರ್ಟಿಯಲ್ಲಿದ್ದೀನಿ. ನಾನು 5ನೇ ಬಾರಿ MLA. ನಾನು 8 ಚುನಾವಣೆಯನ್ನು ಎದುರಿಸಿದ್ದೀನಿ. 3 ಸಲ ಸೋತಿದ್ದೀನಿ, 5 ಸಲ ಗೆದ್ದು. ನಾನು ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ, ಪಂಚಾಯತಿ ಸದಸ್ಯನಾಗಿ, PLD ಬ್ಯಾಂಕಿನ ಚೇರ್ಮನ್ ಆಗಿ, ಇವತ್ತು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿಯ ಬ್ಯಾಂಕಿನ ಉಪಾಧ್ಯಕ್ಷ ಆಗಿದ್ದೀನಿ. ವಾಯವ್ಯ Karnataka ರಸ್ತೆ ಸಾರಿಗೆ ಅಧ್ಯಕ್ಷ ಆಗಿದ್ದೀನಿ. ಇದಕ್ಕಿಂತ ಮುಚ್ಚಿಗೆ ನಮಗೆ ಹೆಚ್ಚಿಗೆ ಜನ ನಮ್ಮ ಯಾವ ಕಾರಣಕ್ಕೆ ಆರಿಸಿಕೊಟ್ಟಿರ್ತಾರೋ ಆ ಜನರಿಗೆ ಸ್ಪಂದಿಸಿ ಕೆಲಸವನ್ನು ಮಾಡಬೇಕಾದೈತಿ. ಪ್ರತಿಯೊಂದು ಜಾಗದಲ್ಲಿ ಈಗ ಸಮುದಾಯ ಭವನಗಳು, ಗುಡಿ ಗುಂಡಾರಗಳು ಇದನ್ನು ಬೇಡ್ತಾ ಇದ್ದಾರೆ, ಬೇಡಿಕೆಗಳು.
ಸರ್ ಈಗ ಒಂದ್ ನಿಮಿಷ, ಒಂದ್ ನಿಮಿಷ.
ದಿವಂಗತ ಉಮೇಶ್ ಕತ್ತಿ ಅವರು ಪ್ರತ್ಯೇಕ.
ಸರ್, ಈಗ ಈ ಎಲ್ಲಾ ವಿಚಾರಗಳನ್ನ ಇಟ್ಕೊಂಡು ನೀವು ಅಧಿವೇಶನದಲ್ಲಿ ಧ್ವನಿ ಎತ್ತಿದ್ರು ಕೂಡ ತಮಗೆ ಯಾರು ಕೂಡ ಧ್ವನಿಗೂಡಿಸ್ಲಿಲ್ಲ ಉತ್ತರ Karnataka ದ ಶಾಸಕರ ಅನ್ನೋದೇ ವಿಪರ್ಯಾಸ.
ನೋಡ್ರಿ, ಒಬ್ಬನರೇ ಮಾಡಿನಲ್ಲ, ನಾ ಒಬ್ಬನೇ ಇದೇನಲ್ಲ. ಈಗ ಮುಂದೆ ನನ್ನ ಜೋಡಿ ಮತ್ತೊಬ್ಬ ಬರ್ಬೋದು. BJPಯಲ್ಲಿ ವಿರೋಧ ಪಕ್ಷದಲ್ಲಿ ಮೊದಲು ಯಡಿಯೂರಪ್ಪನವರು ಒಬ್ಬರೇ ಇದ್ದರು.
ಅವರು ಸರ್ಕಾರ ಮಾಡ್ತಿರ್ತಾರೆ, ಯಾರಾದರೂ ನೆನೆಸಿದ್ರ ಒಮ್ಮೆ ಸರ್ಕಾರ ಮಾಡ್ರು, ಮುಖ್ಯಮಂತ್ರಿ ಆದರು, ಒಮ್ಮೆ BJP ಸರ್ಕಾರ ಬತ್ತಲ್ಲ. ಈಗ ನಾನು ಒಬ್ಬನೇ ಇದ್ದೀನಿ, ನಾಳೆ ಇಬ್ಬರು ಆತೀವಿ, ನಾಡ್ದು 4 ಜನ ಆತೀವಿ, ಮತ್ತೊಂದು 10 ಜನ ಆತೀವಿ, 20 ಜನ ಆತೀವಿ, ಮಾಡ್ತೀವಿ. ಒಂದಕ್ಕೆ ಯಾವುದೇ ಒಂದು ಕೆಲಸ ಸ್ವತಂತ್ರ ಸಿಗಬೇಕಾದ್ರೆ ನಮ್ಮ ಜನ ಭಾರತ ದೇಶದಲ್ಲಿ ಎಷ್ಟು ಕಷ್ಟಪಟ್ಟಿದ್ದಾರೆ.
ಈಗ ನಿಮ್ಮ ಬೇಡಿಕೆ ಈಡೇರಲಿಲ್ಲ ಅಂದ್ರೆ ಸರ್ಕಾರದ ಮಟ್ಟದಲ್ಲಿ ನೀವು ಯಾವ ರೀತಿ ಸದನದಲ್ಲಿ ಹೋರಾಟ ಮಾಡ್ತೀರಿ ಪ್ರತ್ಯೇಕ ರಾಜ್ಯದ ಬಗ್ಗೆ?
ನೋಡ್ರಿ, ಹೋರಾಟ ಮಾಡ್ತೀನಿ, ಎಷ್ಟು ಜನ ಬೆಂಬಲ ಕೊಡ್ತಾರೆ ನೋಡ್ತೀನಿ, ನಮ್ಮ ಕೂಗು ಮೂಡಿಸ್ತೀವಿ. ಜನ ಬೆಂಬಲದಾರಲ್ಲ, ಲೀಡರ್ಗಳು ಅಥವಾ ಶಾಸಕರು, kannada ಪರ ಸಂಘಟನೆಗಳು ಕೆಲವು ವಿರೋಧಗಳು ಮಾಡಿದ್ರು ಅನ್ನಿಸೋದು, ಕೆಲವು ಜನ ನಮ್ಮ ಜೊತೆಗೆ ಇರ್ತಾರಲ್ಲ, ಅವ್ರನ್ನ ತೊಗೊಂಡು ಹೋರಾಟ ಮಾಡ್ತೀವಿ. ಯಾವಾಗ ಯಶಸ್ವಿ ಸಿಗ್ತೈತೆ ನೋಡೋಣ.
ಯಾರು ಕೂಡ
ಈ ಅಖಂಡ Karnataka ದ ಬಗ್ಗೆನೇ ಮಾತಾಡ್ತಾರೆ ಸರ್. ಆದ್ರೆ
ಅಖಂಡ Karnataka.
ಅವ್ರ ವೈಯಕ್ತಿಕ ಅನಿಸಿಕೆಗಳು, ನನ್ನ ಅನಿಸಿಕೆ ನಾನು ಹೇಳ್ತಾ ಇದ್ದೀನಿ, ಅವ್ರ ವೈಯಕ್ತಿಕ ಅನಿಸಿಕೆಗಳು ಬೇರೆ ಬೇರೆ ಇರ್ತವೆ. ಒಬ್ಬ ನೋಡ್ರಿ, ನೀವು 3-4 ಜನ ಮನೆಯಲ್ಲಿ ಅಣ್ಣ ತಮ್ಮರಿದ್ದೀರಿ, ಹೊಂದಾಣಿಕೆ ಇರ್ತದ? ಇರಲ್ಲ. ಇದು ಪ್ರಜಾಪ್ರಭು
ಪ್ರತ್ಯೇಕ ಆದ್ರೆ ಅಭಿವೃದ್ಧಿ ಆಗುತ್ತಾ ಸರ್?
ಆತದ, ಯಾಕಾಗಲ್ಲ? ಈಗ ಮನೆ ಚಿಕ್ಕದಾದ್ರೆ ಎಷ್ಟು ಸುಂದರವಾಗಿ ಇಟ್ಟಿರ್ತೀವಿ, ಒಂದು 100 ಜನ ಮನೆಯಾಗಿದ್ರೆ ಸುಂದರವಾಗಿಡ್ಲಿಕ್ಕೆ ಆತೈತಿ? ಆಗೋದಲ್ಲ.
ನಿಮ್ಮ ಅಭಿಲಾಷೆ ಪ್ರತ್ಯೇಕ ಆಗ್ಬೇಕು.
ಆಗಬೇಕಾದ್ರು ಇದೇ ಈಡೇರಬೇಕಾದಾಗ ಮುಂದಿನ ದಿನಮಾನಗಳಲ್ಲಿ ನೋಡೋಣ.